ಅದು ಕೂತ ನೋಡೋದು ಮಂಗ್ಯಾನ ಮಾರಿದು. ಅದು ಹೇಳ್ತದ, ಹೆಣ್ಣೊಂದು ಕಲಿತಾರೆ ಶಾಲೆಯ ತೆರೆದಂತೆ, ಗಂಡು ಕಲ್ತರ ಶಾಲೆ ಮುಚ್ಚದಂತೆ ಅಂತ. ನಾವೊಂದು ಮಾತು ಕೇಳ್ತೀನಿ.
ಎಲ್ಲಿ ತಂದಿದ್ದಪ್ಪ ಇದು?
ಏ ಜರಗಪ್ನಿ, ಇಲ್ಲಿ ಹಿಂದೆ ಹುಡುಗರು ಶಾಲೆ ಅದ.
ಹೌದು.
ಅಲ್ಲಿ ಹೋಗಿತನ ಟೀಚರ್ಗಳು ಎಷ್ಟು ಅದಾರ ಮತ್ತು ಸರ್ಗಳು ಎಷ್ಟು ಅದಾರ ಅಂತ ನಾ ಕೇಳ್ದ. ಟೀಚರ್ಗಳು ಇಬ್ಬರೇ ಅದಾರ್ರಿ, 8 ಮಂದಿ ಸರ್ಗಳು ಅದಾರ ಅಂದ್ರು. ಮತ್ತು ನಾ ಅಂತೀನಿ, ಹೆಣ್ಣೊಂದು ಕಲಿತಾರೆ ಶಾಲೆ ತೆರೆದಂತೆ ಅಂದ್ರ ಮತ್ತ ಒಟ್ಟು ಮಂದಿ ಅವರೇ ಇರ್ಬೇಕಾಗಿತ್ತು, ಗಂಡಸರು ಯಾಕದಾರ ಅಲ್ಲಿ?
ಯಾಕದಾರಪ್ಪ ಮಾಳಪ್ಪ?
ಅಲ್ಲ ತಮ್ಮ, ಭಾಳ ಚಲೋ ವಿಷಯ ಅದು, ತಿಳಿದು ಮಾತಾಡೋದು. ಅದಕ್ಕೆ ಕಬೀರದಾಸರು ಹೇಳ್ತಾರ.
ಏನ್ ಹೇಳ್ತಾರಿ ಸರ?
ಕೋಯಿ ಜಾನೆ ಕೋಯಿ ಚಪಾಯೆ, ಯಾವ ತಿಳಿದಾನ ಅವ ಉಳ್ದಾನ, ಯಾವ ತಿಳಿದಿಲ್ಲ ಅವ ಕಳದಾನ ಈ ಭೂಮಿ ಮ್ಯಾಲ.
ಹೌದು.
ಇಲ್ಲಿ ವಿಚಾರ ಮಾಡುವಂತ ಮಾತದ. ಹೋದ ಪಾಳ್ಯದೊಳಗ ಮಾತಾಡ್ಕೊತ ಹೋಗಿ ನಮ್ಮ ಸರ್ಗಳು ಹೇಳಿರು. ಏನು ಹೇಳಿದ್ರಂದ್ರ, ನಾ ಹಿಂಗ ಅದೀನಿ, ನನ್ನೊಟ್ಟು ಭಾರಿ ಯಾರು ಇಲ್ಲ, ನಾ ಭಾರಿ ಹಾಡವ, ನಾ ಮರಗೋಣ ಮಹಾರಾಜನಂಗ ಅದೇನಿ, ನಾ ಹಿಂಗಂತ ಎಂದೂ ಹೇಳ್ಕೊಂಡಿಲ್ಲ. ಯಾಕೆ ಹೇಳ್ಕೊಂಡಿಲ್ಲ?
ಹೌದು.
ನಾವು ಅವ್ರ ಪಾದ ತೆಳಗಿಂದು ಧೂಳಿನ ಪರಪತಿ ನಾವಲ್ಲ, ಸಂತರು ಶರಣರ ಪಾದ ಧೂಳಿನ ಸರಿ ಸಮಾನ ನಾವಲ್ಲ. ನಾವು ಆ ವಿಚಾರಕ್ಕೂ ಹೇಳ್ಕೊಂಡಿಲ್ಲ. ಸಹ ಕಲಾವಿದರು ಒಂದು ಮಾತಂದ್ರು.
ಏನಂದಾರಿ ಸರ?
ಏನಂದ್ರಂದ್ರ, ಆ ಕೈಯಾಗ ಒಂದು 4 ಕಡೆ ಹಾಕೋನ, ಆ ದಾಡಿ ಬಿಡಾನ, ನೀವೇನು ಮದಗೋಣ ಮಹಾರಾಜರ ಆತಿರ ಏನಂತಂದ್ರ.
ಅಂದಾರಿ ಸರ್, ಅಂದಾರ.
ಹೌದಿಲ್ಲ? ನಾ ಅಂತೀನಿ ಕಡ ಕಡ ಅದ ಏನಾಗ್ತಾರಲ್ಲ, ಹಂಗ ಮಾತಾಡ್ದಂದ್ರ ನೀವು ತಾಳಂಗಿಲ್ಲ. ನಾವ್ ಯಾಕ ಅದನ್ನ ಗೌರವ ತಗೊಂಡು ಇಷ್ಟೇ ಉಳಿಲೆ ಉಳಿಲೆ ಅಂತ ಬಿಡಾಕತ್ತೇವು.
ಹೌದು.
ಒಂದು ಮಾತು ಕೇಳ್ತೀನಿ, ಹಿಂದಕ್ಕೆ ಎಲ್ಲ ಟೀಮ್ ಇಲಾವಾಯಿ ಅವ್ರೆಲ್ಲ ಹಾಡ್ತಿದ್ರ, ಮೈ ಮ್ಯಾಲ ಕುಬಸ ಸೀರೆ ಉಟ್ಕೊಂಡು ತಲೆ ತುಂಬ ಶರಗ್ ಹಾಕೊಂಡು ಡೊಳ್ಳಿನ ಪದ ಹಾಡ್ತಿದ್ರು. ಮತ್ತೆ ನೀವು ಈ ಚೂಡಿದಾರ ಜಾಕೆಟ್ ತಂದಿರಲ್ಲ, ನೀವು ಎಲ್ಲ ಟೀಮ್ ಇಲಾವಾಯಿ ಆತಿರೇನು? ಆತಿರೇನು? ಭಾಳ ಬರ್ತಾವ. ನಾ ಮಾತಾಡೋ ಮಾತು ಭಾಳ ಬರ್ತಾವ. ಶಾಣೆತನದಿಂದ ಶಾಣ್ಯರಂಗಿರ್ಬೇಕು. ಬಸವಣ್ಣವ್ರು ಏನ್ ಹೇಳಿದ್ರು? ಎನ್ನಕ್ಕಿಂತ ಕಿರಿಯರಿಲ್ಲ, ಶಿವ ಭಕ್ತರಿಗಿಂತ ಹಿರಿಯರಿಲ್ಲ.
ಹೌದು.
ಅದಕ್ಕೆ ಸರ್ ಹೇಳಿದ್ರಲ್ಲ, ನಾವು ಇನ್ನೊಂದು ವೀರಶೈವ ಧರ್ಮದವ್ರು ಇದ್ದಿರ್ಬೇಕಾರೆ, ಆದ್ರ ಈ ಭಂಡಾರ ಈ ಸತ್ಸಂಗದ ಮ್ಯಾಲ ಸರ್ ಹೇಳಿದ್ರಲ್ಲ, ದೇವ್ರು ರಗಡ್ ಕೊಟ್ಟಾನ ಚಂದ್ರು ಮಾಸ್ತರ್ ಅಂತೇಳಿ.
ಹೌದು.
ರಗಡ್ ಕೊಟ್ಟಾನ, ಅದು ಉಳ್ಳ ಕಟ್ಟೆ ಖರೆ ಆನಂದ ಅದ್ರಾಗಿಲ್ಲ. ಆನಂದ ಎದ್ರಾಗದ? ಇದ್ರಾಗದ. ನನ್ನ ಸುನ್ಯಾಳ ಗೌಡ ಅವಾಗ ಅವಾಗ ಅಡ್ಸಾಡ್ತಿದ್ದ, ಆಯ್ ಮಗನ ಭಂಡಾರ 15,000 ಫಿಕ್ಸ್ ಹೇಳ್ಬೇಡ ಮಗನ, ದೇವ್ರ ಹೆಂಡತಿ ಕಡೆ 3 ಲಕ್ಷ ರೂಪಾಯಿ 3 ಕೋಟಿ ರೂಪಾಯಿ ಆಸ್ತಿ ಕೊಟ್ಟಾನ, ನಿಮ್ಮ ಅಪ್ಪನ ಆಸ್ತಿನ ರಗಡದ, ಯಾಕೆ 1,000 ರೂಪಾಯಿ ವಿಚಾರ ಮಾಡ್ತಿ ಬಾತಿದ ಗೌಡ ನನಗ.
ಹೌದು.
ಮೊದಲು ಹಾಡಾಗ ತೌತ್ಯ ಕಟ್ಟಲ್ಲ ಆದ ತಿಳಿಕೆರೆ ನಾವೇನು ಜಮ್ಮ ಕೊಟ್ಕೊಂಡು ಹೇಳುವುದೇನು? ಹೇಳುದದ ಇಲ್ಲ. ಅದು 3 ಕೋಟಿ ಅಲ್ಲ, ಅದು ಇನ್ನ 30 ಕೋಟಿ ಇದ್ರು ಅದ್ರಾಗ ಆನಂದ ಇಲ್ಲ, ಅದ್ರಾಗ ನೆಮ್ಮದಿ ಇಲ್ಲ.
ಹೌದೌದು.
ನೆಮ್ಮದಿ ಇರುವಂಥದ್ದು ಈ ಸತ್ಸಂಗದಾಗ ಐತಿ ಮಾನವಭಾವಿಗಳೇ. ಅದಕ್ಕಾಗಿ ತಾವೆಲ್ಲರೂ ಒಂದು ಸ್ವಲ್ಪ ಗಮನ ವಹಿಸ್ರಿ. ಮತ್ತ ಅವ್ವ ಅಪ್ಪನ ಪಾಲ್ ನಡೆದದ ಒಂದು ಮಾತನ್ನ ಹೇಳಿದ್ರು ಅವರು.
ಏನ್?